ಪ್ರತಿ ಸಾರಿ ಬರ್ತಾ ಇದೀವಿ.
ಹ್ಮ್
ಈ ಸಾರಿ ಇಲೆಕ್ಷನ್ ಇರೋದ್ರಿಂದ ಜಾಸ್ತಿ ಬರ್ಲಿಕ್ಕೆ ಆಗಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಮತ್ತೆ ಇವತ್ತ ಸಾರ್ವಜನಿಕ ಅಹವಾಲುಗಳನ್ನು ಸ್ವೀಕಾರ ಮಾಡ್ಲಿಕ್ಕೆ ಬಂದಿದ್ದೇವೆ. ಸೊ ಪ್ರತಿ ತಿಂಗಳ ಹದಿನೈದು ದಿವಸಕ್ಕೊಮ್ಮೆ ತಿಂಗಳಿಗೆ ಬರುವಂತ ಒಂದು ಪದ್ಧತಿಯಿಂದ ಬರ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಯಾರಾಗ್ಬೋದು ಸರ್? ಏನು?
ಇದು ಇನ್ನ ಇನ್ನು ಪೂರ್ಣ ಪ್ರಮಾಣ ರಿಸಲ್ಟ್ ಡಿಕ್ಲೇರ್ ಆಗಬೇಕು ಕೋರ್ಟ್ನಿಂದ.
ಹ್ಮ್
ಅದಾದ್ಮೇಲೆ ಬಹುಶಃ ನವೆಂಬರ್ ತಿಂಗಳಲ್ಲಿ ಅದ್ರ ಬಗ್ಗೆ ಎಲೆಕ್ಟ್ ಆದವ್ರು ಕೂಡ ಚರ್ಚೆ ಮಾಡಿ ಯಾರು ಒಬ್ಬರೇ ಆಯ್ಕೆ ಮಾಡ್ಕೋತಾರೆ ಬಹುಮತದಿಂದ.
ಹ್ಮ್ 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 ಹ್ಮ್
ಡಿಸೀಸ್ದಾಗ ಹಿಸ್ಟಾರಿಕಲ್ ಸಕ್ಸಸ್ ಸಿಗ್ತಾ ಈ ಥರ ಹಿಂದೆ ಅಂದ್ರೆ ಏನು ಯೂಸ್ ಮಾಡಿದ್ರೆ,
ಹ್ಮ್
ಜನ ಅದು ಏನಿಲ್ಲ, ಜನಸೇವೆ ಮಾಡಿದೀವಿ.
ಸ್ಟ್ರಾಟಜಿ ಏನು ಯೂಸ್ ಮಾಡಿದ್ರೆ?
ಸೊ ಬ್ಯಾಂಕ್ ಒಳ್ಳೆ ರೀತಿ ನಡೆಸ್ತಾ ಜನರಿಗೆ ಭರವಸೆ ಇದೆ. ಸೊ ಹಾಗಾಗಿ ನಮ್ಮ ಪ್ಯಾನಲ್ ಎಲ್ಲ ಗೆಲ್ಸಿದ್ದಾರೆ. ಸೊ ಒಳ್ಳೆ ಕೆಲಸ ಮಾಡ್ತಾರೆ.
ಜಾ.
ಸರ್, ಈಗ ಸರ್ ಈಗ ಚಿಕ್ಕೋಡಿ ಜಿಲ್ಲಾ ಡಿಸೆಂಬರ್ ಮೂವತ್ತೊಂದರೊಳಗೆ ಘೋಷಣೆ ಆಗ್ಬೇಕಂತಾರೆ ಸರ್.
ಹೇಳಿ, ಸರ್ಕಾರ ಮಾಡ್ಬೇಕು, ಎಲ್ಲರೂ ಮಾಡ್ಬೇಕಂತ ನಾವ್ ಹೇಳಿದೀವಿ, ಎಲ್ಲರೂ ಹೇಳಿದಾರ.
ಹ್ಮ್ ಹ್ಮ್
ಅವ್ರು ಅಂತಿಮವಾಗಿ ಸರ್ಕಾರ ತೀರ್ಮಾನ ಮಾಡ್ಬೇಕು, ಮಾಡಿದ್ರೆ ಒಳ್ಳೇದು. ನಮ್ಮ ಹೆಸರು ಒಬ್ಬರ ಮಾಡ್ದಲ್ಲ, ನಾವ್ ಹೇಳಿದ್ರ ಸರ್ಕಾರ ಮಾಡ್ಬೇಕಂತ. ನಾವು ನಮ್ಮ ಎಲ್ಲಾ ಜಿಲ್ಲೆಯವ್ರು ಹೇಳಿದೀವಿ, ಈ ಭಾಗದ ಎಲ್ಲಾ ಶಾಸಕರು ಹೇಳಿದೀವಿ ಆಗ್ಬೇಕಂತ.
ಹ್ಮ್ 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 ಹ್ಮ್
ಅಂತಿಮವಾಗಿ ಸರ್ಕಾರ ಅದ್ರ ಮ್ಯಾಗ ಒತ್ತಡ ತರ್ತೀವಿ ಎಲ್ಲರೂ.
ಹ್ಮ್
ಅದು ನೋಡೋಣ, ಅದು ಕಾನೂನು ಈಗಾಗಲೇ ಕಂಪ್ಲೀಟ್ ಆಗಿದೆ. ಪೊಲೀಸ್ ಅದ ಅದ್ರ ಬಗ್ಗೆ ಕ್ರಮ ಕೈಗೊಳ್ತಾರೆ.
ಓಕೆ.